Please. Madam, madam, Rangaswamy ಅವರೇ, ಕಾವೇಶ್ರೀ ಅವರೇ.
ತಿಂಗಳಿಂದ ಸಚಿವರಲ್ಲಿ ಕಾರ್ಯಕ್ರಮವನ್ನ ಮಾಡ್ತೀವಿ, ಮಾಡ್ಕೊಡಿಸ್ತೀವಿ ಅಂತ ಹೇಳಿ Dr. C.E.RANGA SWAMMY ಭರವಸೆಯನ್ನು ನೀಡಿದ್ದಾರೆ. ಅದಕ್ಕೋಸ್ಕರ ನಮ್ಮ ರಾಜ್ಯದ ಎಲ್ಲ ಪುರುಷರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಜಿಲ್ಲಾ ಅಧ್ಯಕ್ಷರಾಗಿರ್ಬೋದು, ಬ್ಲಾಕ್ ಅಧ್ಯಕ್ಷರಾಗಿರ್ಬೋದು ಮತ್ತು ಮಹಿಳಾ ಸಂಬಂಧಪಟ್ಟ ಬೀದಿ ವ್ಯಾಪಾರಿಗಳು, ಪುರುಷರಾಗಿರ್ಬೋದು, ಎಲ್ಲರೂ ಅಭಿವೃದ್ಧಿಗೋಸ್ಕರ ದುಡಿದಿದ್ದಾರೆ. ಹಗಲು ರಾತ್ರಿ ಅಂತ ಹೇಳಿ ಸಂಪೂರ್ಣವಾಗಿ ದುಡಿದಿದ್ದಾರೆ. ಈ ಕಾರ್ಯಕ್ರಮವನ್ನ ಸರ್ಕಾರದ ಮಟ್ಟದಲ್ಲಿ ನಾನು ಹೆಚ್ಚಿನ ಭರವಸೆಯಾಗಿ ಈಡೇರಿಸ್ಕೊಡ್ತೀನಿ ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತು ಅದೇ ರೀತಿಯ ನಮ್ಮ ಸ್ಟೇಟ್ ಕಮಿಟಿಗಳಾಗಿರ್ಬೋದು, ಜಿಲ್ಲಾಧ್ಯಕ್ಷರು ಅವರು ಸಹಿತ ಕೆಲಸಗಳನ್ನ ಆಯಾ ಏರಿಯಾದಲ್ಲಿ ರಿಪೋರ್ಟ್ ಅನ್ನ ನಮಗೆ ತಲುಪಿಸ್ಬೇಕು. ಯಾಕೆಂದ್ರೆ ಅವರು ವರದಿ ಕೊಡ್ಲಿಲ್ಲ ಅಂದ್ರೆ ನಾವ್ ಇಲ್ಲಿ ವರದಿ ಕೊಡೋಕ್ ಆಗೋದಿಲ್ಲ. ನಾನು ಯಾರ ಕಡೆಯಿಂದ ಏನ್ ಮಾಡಿಸ್ಬೇಕು ಅನ್ನತಕ್ಕಂಥದ್ದನ್ನ ನಾನು ಸಂಪೂರ್ಣವಾಗಿ ನಾನು ಮಾಡಿಸ್ಕೊಡ್ತೀನಿ ಅಂತೇಳಿ ನಾನು ಇವತ್ತಿನ ಕಾರ್ಯಕ್ರಮಕ್ಕೆ ಮಹಿಳಾ ಆಯೋಗದ ಅಧ್ಯಕ್ಷರುಗಳು ಮತ್ತು ಮಹಿಳಾ ಕೆಪಿಸಿ ಬೀದಿ ಬದಿ ವ್ಯಾಪಾರದ ಮಹಿಳಾ ಅಧ್ಯಕ್ಷರು ಮತ್ತು ನಮ್ಮ ಸೌಮ್ಯ ರೆಡ್ಡಿ ಆಗಿರ್ಬೋದು, ಶಿವಾನಂದ ಕಾಂತಮ್ಮ ನಾಯಕರಾಗಿರ್ಬೋದು, ವೀಣಾ ಕಶ್ಯಪ್ನವರಾಗಿರ್ಬೋದು, ಅನೇಕ ಮಹಿಳೆಯರಿಗೋಸ್ಕರ ಕಾರ್ಯಕ್ರಮ ತುಂಬಾ ಯಶಸ್ವಿ ಆಯ್ತು. ಈ ಕಾರ್ಯಕ್ರಮಕ್ಕೆ ಖುಷಿ ಪಟ್ಟು ಎಲ್ಲರೂ ಖುಷಿ ಪಟ್ರು. ಅವರಿಗೆ ಈ ಖುಷಿಯನ್ನ ಇದೇ ರೀತಿ ಮುಂದುವರಿಬೇಕು, ಆ ಜನಕ್ಕೆ ಆ ನ್ಯಾಯವನ್ನ ಕೊಡಿಸೋದಕ್ಕೆ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ಇವತ್ತು ಕಾರ್ಯಕ್ರಮಕ್ಕೆ ನೂರಾರು ಜನ ಬಂದು ಭಾಗಿಯಾಗಿದ್ದಾರೆ. ಅವರಿಗೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರು ಇದೇ ರೀತಿ ದೊಡ್ಡ ಮಟ್ಟದ ಎತ್ತರಕ್ಕೆ ಬೆಳೀಲಿ ಅಂತ ನಾನು ಶುಭ ನುಡಿ ಶುಭಗಳನ್ನು ತಿಳಿಸ್ತಾ ಇದ್ದೀನಿ.
ಸರ್, ಖುಷಿ ಸರ್, ಈ ಹೆಣ್ಮಕ್ಳು ಬಂದಿದ್ದಾರೆ, ಖುಷಿ ಜೊತೆಗೆ ಒಂದು ಎಕ್ಸೈಟ್ಮೆಂಟ್ ಜಾಸ್ತಿ ಕಾಣ್ತಾ ಇದೆ ಸರ್. ಬಹಳಷ್ಟು ಕಾಂಗ್ರೆಸ್ ಭವನ ಮೆಟ್ಲು ನಮ್ಗೆ ಆಗಲ್ಲಪ್ಪ ಅಂತ ಅರಸಿನ ರಂಗಸ್ವಾಮಿ ಅಂತ ಬಹಳ ಎಕ್ಸೈಟ್ಮೆಂಟ್ ಕೆಲವರು ಜನ ಹೆಣ್ಮಕ್ಳು ಅಳ್ತಾ ಇದ್ದಾರೆ.
ಹೌದು, ಏಕೆಂದ್ರೆ ಆ ಭಾಗದಲ್ಲಿ ಮಹಿಳೆಯರು ಸಂಪೂರ್ಣವಾಗಿ ಒಂದು ವೇದಿಕೆ ಸಿಕ್ಕಿದಾಗ ಅವರಿಗೆ ಎಷ್ಟೋ ಮಹಿಳೆಯರಿಗೆ ಸಂತೋಷ ಆಗ್ತದೆ, ಅಳ ಬರುತ್ತೆ. ನನ್ನ ಕಣ್ಣಲ್ಲೇ ಅಳು ಬಂದ್ಬಿಡ್ತದೆ ನನ್ನ ಟೈಮಲ್ಲಿ. ಯಾಕೆಂದ್ರೆ ಅವ್ರು ಹೇಳ್ಕೊಡ್ತಾರೆ ಮಹಿಳೆಯರು ಸಹ ದೌರ್ಜನ್ಯಗಳು ಈ ತರ. ಯಾಕೆಂದ್ರೆ ಪುರುಷರು ಮಹಿಳೆಯರು ಮಾತಾಡೋದು ಬಹಳ ಡಿಫ್ರೆಂಟ್. ಇವಾಗ ನಾನು ಮಹಿಳೆಯರ ಹತ್ರ ಮಾತಾಡೋದು, ಪುರುಷರು ಮಹಿಳೆಯರು ಮಹಿಳೆಯರು ಮಾತಾಡೋದು ಬಹಳ ಡಿಫ್ರೆಂಟ್. ಅದಕ್ಕೆ ಮಹಿಳೆ ಲೀಡರ್ಗಳನ್ನ ಬೆಳೆಸ್ತಾ ಇದ್ದೀನಿ, ಅದೇ ರೀತಿ ಪುರುಷರನ್ನು ಬೆಳೆಸ್ತಾ ಇದ್ದೀನಿ. ಇದನ್ನು ಸಂಪೂರ್ಣವಾಗಿ ದೊಡ್ಡ ಮಟ್ಟಕ್ಕೆ ಇಡೀ ರಾಜ್ಯದಲ್ಲಿ, ಇಡೀ ಭಾರತ ದೇಶದಲ್ಲಿ ಇವಾಗ ವುಮೆನ್ಸ್ ಅಂದ್ರೆ ಪಿಂಕ್ ವೆಂಡಿಂಗ್ ಝೋನ್ಗಳಾಗಿರ್ಬೋದು, ಶೌಚಾಲಯಗಳಾಗಿರ್ಬೋದು, ಕುಡಿಯೋ ನೀರು ವ್ಯವಸ್ಥೆ ಆಗಲಿ, ದೌರ್ಜನ್ಯಗಳೆಲ್ಲ ತಡೆಗಟ್ಟಕ್ಕೆ ಯಾವ್ಯಾವ ಜಿಲ್ಲೆಯಿಂದ ಡ್ರಾಪ್ಗಳನ್ನ ಕೊಡ್ತಾರೆ. ನಾನು ಕೆಪಿಸಿ Dr. C.E.RANGA SWAMMY ಅದೇ ಹೇಳಿದ್ದಾರೆ, ನಮ್ಮ ನಾಗಲಕ್ಷ್ಮಿ ಅವರು ಅದೇ ಹೇಳಿದ್ದಾರೆ.
ನಮ್ಮಿಂದ ನಿಮ್ಗೇನಾಗ್ಬೇಕು, ನಮ್ಮಿಂದ ನಿಮ್ಗೇನು ಉಪಯೋಗ ಆಗ್ಬೇಕು, ನಮ್ಮ ಸರ್ಕಾರದಿಂದ ನಮ್ಮ ಪಕ್ಷದಿಂದ ಏನು ಉಪಯೋಗ ಆಗ್ಬೇಕು ಅನ್ನತಕ್ಕಂಥದ್ದನ್ನು ತಿಳಿಸಿದ್ದಾರೆ. ಅದಕ್ಕೆ ಬಹಳ ತುಂಬಾ ಹೃದಯಪೂರ್ವಕ ಎಲ್ಲಾ ಮಹಿಳೆಯರಿಗೂ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ.